ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, lord william bentinck ಸಾವಿರದ ಎಂಟುನೂರ ಮೂವತ್ನಾಲ್ಕರಿಂದ ಸಾವಿರದ ಎಂಟುನೂರ ಮೂವತ್ತೈದರವರೆಗೆ ಭಾರತದ ಮೊದಲ ಗವರ್ನರ್ ಜನರಲ್ ಆಗಿದ್ದವರು. ಶಾಲಾ ಪಠ್ಯಗಳಲ್ಲಿ ಬ್ರಿಟಿಷ್ ಆಡಳಿತದ ಬಗ್ಗೆ ಒಳ್ಳೆಯ ಕೆಲಸ ಮಾಡಿದವನೆಂಬ ಹೆಸರು lord william ಬೆಂಟಿಕ್ಗೆ ಸಲ್ಲತ್ತೆ. ಸತಿ ಸಹಗಮನ ಪದ್ಧತಿ, ಬಾಲ್ಯ ವಿವಾಹ ಪದ್ಧತಿ ಮತ್ತು ಶಿಶು ಹತ್ಯೆಗಳ ಬಗ್ಗೆ ಕಾನೂನು ಮಾಡಿದ ಈತನ ಹೃದಯ ನಿಜಕ್ಕೂ ದೊಡ್ಡದು. ಭಾರತದ ಇತಿಹಾಸ ಎಂದೂ ಮರೆಯಲಾಗದ ಹೆಸರುಗಳಲ್ಲಿ lord william ಬೆಂಟಿಕ್ನ ಹೆಸರು ಕೂಡ ಒಂದು. ಬನ್ನಿ ಹಾಗಿದ್ರೆ ಈ ಬ್ರಿಟಿಷ್ ಅಧಿಕಾರಿ ಭಾರತದಲ್ಲಿ ತಂದ ಸುಧಾರಣೆ ಎಂಥದ್ದು, ಈ ಅಧಿಕಾರಿಯಿಂದ ಭಾರತೀಯ ಸಮಾಜದಲ್ಲುಂಟಾದ ಕ್ರಾಂತಿ, ಸ್ತ್ರೀ ಸಮಾನತೆಯ ಪರವಾಗಿ ಈತನ ನಿಲುವು ಎಂಥದ್ದು ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಬೆಂಟಿಕ್ lord william ಭಾರತದ ಪ್ರಥಮ ಬ್ರಿಟಿಷ್ ಗವರ್ನರ್ ಜನರಲ್. ಈತ ಬ್ರಿಟಿಷ್ ಪ್ರಧಾನಮಂತ್ರಿಯಾಗಿದ್ದ ಫೋರ್ಟ್ಲ್ಯಾಂಡಿನ ಮೂರನೆಯ ಡ್ಯೂಕ್ ವಿಲಿಯಂ ಹೆನ್ರಿ ಕ್ಯಾವೆಂಡೀಸನ ಎರಡನೇ ಮಗನಾಗಿ ಸಾವಿರದ ಏಳ್ನೂರ ಎಪ್ಪತ್ತ ನಾಲ್ಕು ಸೆಪ್ಟೆಂಬರ್ ಹತ್ತೊಂಬತ್ತರಂದು ಜನಿಸ್ತಾರೆ. ಬೆಂಟಿಕ್ ಹದಿನೇಳನೆಯ ವರ್ಷದಲ್ಲಿ ಸೈನ್ಯವನ್ನ ಸೇರಿ ಸಾವಿರದ ಏಳ್ನೂರ ತೊಂಬತ್ತ ನಾಲ್ಕರ ವೇಳೆಗೆ ಲೆಫ್ಟಿನೆಂಟ್ ಕರ್ನಲ್ ಹುದ್ದೆಗೆ ಇರ್ತಾರೆ. ಶ್ರೀಮಂತ ಮನೆತನದಲ್ಲಿ ಜನಿಸಿದ್ದ ಈತ ಉತ್ತಮ ದರ್ಜೆಯ ಯುವ ಅಧಿಕಾರಿಯಾಗಿ ಹೆಸರು ಪಡೆದ. ಸಾವಿರದ ಎಂಟುನೂರ ಮೂರರಲ್ಲಿ ಮದ್ರಾಸ್ ಪ್ರಾಂತ್ಯದ ಗವರ್ನರ್ ಆಗಿ ಈತ ಭಾರತಕ್ಕೆ ಮೊಟ್ಟ ಮೊದಲ ಬಾರಿಗೆ ಬರ್ತಾನೆ. ಮದರಾಸಿನ ಗವರ್ನರ್ ಆಗಿದ್ದ ಕಾಲದಲ್ಲಿ ಬೆಂಟಿಕ್ ಕೌನ್ಸಿಲ್ನೊಡನೆ ಅಂದ್ರೆ ಮಂತ್ರಾಲೋಚನಾ ಸಭೆಯಲ್ಲಿ ಒಮ್ಮತ ಹೊಂದಿರಲಿಲ್ಲ. ಇದಲ್ಲದೆ ಸಾವಿರದ ಎಂಟುನೂರ ಆರರಲ್ಲಿ ವೆಲ್ಲೂರಿನಲ್ಲಿ ಸೈನಿಕರ ದಂಗೆ ನಡೆಯಿತು. ಈ ಕಾರಣದಿಂದ ಬೆಂಟಿಕನನ್ನ ಇಂಗ್ಲೆಂಡಿಗೆ ಸಾವಿರದ ಎಂಟುನೂರ ಏಳರಲ್ಲಿ ವಾಪಸ್ ಕರೆಸಿಕೊಳ್ಳಲಾಯಿತು. ಬೆಂಟಿಕ್ ಸಾವಿರದ ಎಂಟುನೂರ ಇಪ್ಪತ್ತೇಳರಲ್ಲಿ ಬಂಗಾಳದ ಗವರ್ನರ್ ಜನರಲ್ ಆಗಿ ನೇಮಿತವಾಗಿ ಭಾರತಕ್ಕೆ ಮತ್ತೆ ಬಂದು ಸಾವಿರದ ಎಂಟುನೂರ ಇಪ್ಪತ್ತೆಂಟನೇ ಜುಲೈನಲ್ಲಿ ಅಧಿಕಾರ ವಹಿಸಿಕೊಳ್ತಾರೆ. ಮುಂದೆ ಬೆಂಟಿಕ್ ತನ್ನ ಆಡಳಿತ ಕಾಲದಲ್ಲಿ ಅನೇಕ ಸುಧಾರಣೆಗಳನ್ನು ಮಾಡ್ತಾರೆ. ಯುದ್ಧಗಳಿಂದಾಗಿ ಕಂಪನಿಯ ಭಂಡಾರ ಬರಿದಾಗಿತ್ತು. ಆದ್ದರಿಂದ ಲೋಕಸೇವಾ ವಿಭಾಗದ ಮತ್ತು ಸೈನಿಕ ವಿಭಾಗದ ವೆಚ್ಚವನ್ನು ಕಡಿಮೆ ಮಾಡಲು ಕ್ರಮ ಕೈಗೊಳ್ತಾರೆ. ಸಾವಿರದ ಏಳುನೂರ ಅರವತ್ತೈದರಲ್ಲಿ ಕ್ಲೈವ್ ಜಾರಿಗೆ ತಂದಿದ್ದ ಡಬಲ್ ಬಾಟಾ ಪದ್ಧತಿಯನ್ನು ರದ್ದುಗೊಳಿಸಿದ. ಇದರಿಂದ ಕೋಪಗೊಂಡ ಸೈನಿಕರು ದಂಗೆ ಎದ್ದಾಗ ಅವರನ್ನ ಹತ್ತಿಕ್ಕಿದ. ಕಂದಾಯದಿಂದ ಸರ್ಕಾರದ ಬೊಕ್ಕಸಕ್ಕೆ ಹೆಚ್ಚು ಹಣ ಬರುವಂತೆ ಮಾಡಿದ. ಅಫೀಮು ವ್ಯಾಪಾರದ ಮೇಲೆ ಹೆಚ್ಚು ತೆರಿಗೆ ಹಾಕಿದ. ಬೆಂಟಿಕ್ ಆಡಳಿತದಲ್ಲಿ ಮಿತವ್ಯಯವನ್ನ ಸಾಧಿಸುವುದಕ್ಕೋಸ್ಕರ ಭಾರತೀಯರನ್ನ ಸರ್ಕಾರಿ ಹುದ್ದೆಗಳಿಗೆ ನೇಮಿಸಿದ. ಈ ಬಗೆಯ ಆರ್ಥಿಕ ಸುಧಾರಣೆಗಳಿಂದ ಸರ್ಕಾರದ ಹಣಕಾಸಿನ ಪರಿಸ್ಥಿತಿ ಸುಧಾರಿಸಿತು. ಕಾರ್ನ್ ವಾಲಿಸನ ಕಾಲದಲ್ಲಿ ಸ್ಥಾಪಿತವಾಗಿದ್ದ ಪ್ರಾಂತೀಯ ಅಪೀಲು ಕೋರ್ಟ್ಗಳನ್ನ ಮತ್ತು ಸರ್ಕ್ಯೂಟ್ ಕೋರ್ಟ್ಗಳನ್ನ ಬೆಂಟಿಕ್ ರದ್ದುಗೊಳಿಸಿದ. ಈ ಕೋರ್ಟ್ಗಳಲ್ಲಿದ್ದ ನ್ಯಾಯಾಧೀಶರು ತಮ್ಮ ಕೆಲಸವನ್ನ ಸರಿಯಾಗಿ ನಿರ್ವಹಿಸದೇ ಇದ್ದುದರಿಂದ ಅವನ್ನ ಮುಚ್ಚಿಸಿದ. ಉಳಿದ ನ್ಯಾಯಾಲಯಗಳಲ್ಲಿ ಬೆಂಟಿಕ್ ಭಾರತೀಯರನ್ನ ನ್ಯಾಯಾಧೀಶರನ್ನಾಗಿ ನೇಮಿಸಿ ಅವರ ಸಂಬಳವನ್ನ ಹೆಚ್ಚಿಸಿದ.
ಕೋರ್ಟಿನ ವ್ಯವಹಾರಗಳನ್ನು ದೇಶೀಯ ಭಾಷೆಯಲ್ಲಿಯೇ ನಡೆಸಬಹುದೆಂದು ಬೆಂಟಿಕ್ ಆಜ್ಞೆ ಹೊರಡಿಸಿದ. ಬೆಂಟಿಕ್ನ ಸಾಮಾಜಿಕ ಸುಧಾರಣೆಗಳಲ್ಲಿ ಪ್ರಥಮವಾದದ್ದು ಬಹುಕಾಲದಿಂದ ರೂಢಿಯಲ್ಲಿದ್ದ ಸತಿ ಸಹಗಮನ ಪದ್ಧತಿಯನ್ನ ಕೊನೆಗಾಣಿಸಿದ್ದು. ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಶಾಸನದ ಮೂಲಕ ಆಜ್ಞೆ ಹೊರಡಿಸಿ ಅದನ್ನು ಉಲ್ಲಂಘಿಸಿದರೆ ಕಠಿಣ ಶಿಕ್ಷೆ ವಿಧಿಸುವುದಾಗಿ ತಿಳಿಸಿದ. ಈ ಸುಧಾರಣೆಯ ಯಶಸ್ಸಿಗೆ ಬಂಗಾಳದ ಹಿಂದೂ ಸಮಾಜದ ಸುಧಾರಕ ರಾಜಾರಾಮ್ ಮೋಹನ್ ರಾಯ್ ಮತ್ತು ದ್ವಾರಕಾನಾಥ ಠಾಗೂರರು ಕೂಡ ಕಾರಣರಾಗಿದ್ದು, ಅವರು ಬೆಂಟಿಕನಿಗೆ ಬೆಂಬಲ ನೀಡುತ್ತಾರೆ. ಬೆಂಟಿಕ್ ಬಾಲ್ಯ ವಿವಾಹ ಮತ್ತು ಶಿಶು ಹತ್ಯೆಯನ್ನು ನಿಲ್ಲಿಸಿದ. ಈ ಎಲ್ಲ ಸುಧಾರಣೆಗಳು ಅವನ ಕಾಲಕ್ಕೆ ಕ್ರಾಂತಿಕಾರಕ ಸುಧಾರಣೆಗಳಾಗಿದ್ದವೆನ್ನಬಹುದು. ಇದಲ್ಲದೆ ಪ್ರಯಾಣಿಕರಿಗೆ ಕಂಟಕಪ್ರಾಯರಾಗಿದ್ದ ಟಕ್ಕರನ್ನ, ದರೋಡೆಕೋರರನ್ನು ನಿರ್ಮೂಲನೆ ಮಾಡಲು ಕ್ರಮ ಕೈಗೊಂಡು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಿಂದ ಸಾವಿರದ ಎಂಟುನೂರ ಮೂವತ್ತೈದರ ಅವಧಿಯಲ್ಲಿ ಸುಮಾರು ಎರಡು ಸಾವಿರ ಟಕ್ಕರನ್ನ ಹಿಡಿದು ಗಲ್ಲಿಗೇರಿಸಿದ. ತಾವಾಗಿಯೇ ಶರಣಾಗತರಾದ ಟಕ್ಕರಿಗೆ ಜೀವನ ಸೌಲಭ್ಯಗಳನ್ನು ಕೊಡಲಾಯಿತು. ಟಕ್ಕರನ್ನ ಅಡಗಿಸುವ ಕಾರ್ಯದಲ್ಲಿ ಸರ್ ವಿಲಿಯಂ ಸ್ಲೀಮನ್ ಎಂಬುವನು ಪ್ರಧಾನ ಪಾತ್ರ ವಹಿಸಿದ್ದ. ಶಿಕ್ಷಣ ಪದ್ಧತಿಯಲ್ಲಿಯೂ ಬೆಂಟಿಕ್ ಅನೇಕ ಸುಧಾರಣೆ ಮಾಡಿದ. ಉದ್ದಾಮ ಪಂಡಿತನು, ಶಿಕ್ಷಣ ಮಂಡಳಿಯ ಅಧ್ಯಕ್ಷನೂ ಆಗಿದ್ದ ಮೆಕಾಲೆ ಆಂಗ್ಲ ಭಾಷೆಯನ್ನೇ ಪ್ರೌಢ ಶಿಕ್ಷಣ ಪದ್ಧತಿಯಲ್ಲಿ ಮಾಧ್ಯಮವಾಗಿ ಮಾಡಬೇಕೆಂದು ಸಾವಿರದ ಎಂಟುನೂರ ಮೂವತ್ತೈದರ ವರದಿಯಲ್ಲಿ ಸೂಚಿಸಿದ. ಮೆಕಾಲೆಯ ಅಭಿಪ್ರಾಯಕ್ಕೆ ಬೆಂಟಿಕ್ ಅನುಮೋದನೆ ನೀಡಿ ಸಾವಿರದ ಎಂಟುನೂರ ಮೂವತ್ತೈದು ಮಾರ್ಚ್ ಏಳರಂದು ಒಂದು ನಿರ್ಣಯ ತಂದು ಅದರ ಮೂಲಕ ಭಾರತದ ಆಡಳಿತ ಭಾಷೆಯು ಮತ್ತು ಶಿಕ್ಷಣ ಮಾಧ್ಯಮವು ಆಂಗ್ಲ ಭಾಷೆ ಆಗಿರಬೇಕೆಂದು ಆಜ್ಞೆ ಹೊರಡಿಸಿದ. ಕ್ರಿಶ್ಚಿಯನ್ ಪಾದ್ರಿಗಳು ವಿದ್ಯಾಸಂಸ್ಥೆಗಳನ್ನು ಸ್ಥಾಪಿಸಿ ಇಂಗ್ಲಿಷ್ ಭಾಷೆಯ ಮೂಲಕ ಶಿಕ್ಷಣ ಕೊಡಲು ಪ್ರಾರಂಭಿಸ್ತಾರೆ. ರಾಜಾರಾಮ್ ಮೋಹನ್ ರಾಯ್ ಮೊದಲಾದ ಭಾರತೀಯ ವಿದ್ವಾಂಸರು ಇಂಗ್ಲಿಷ್ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ನೀಡ್ತಾರೆ. ಇಂಗ್ಲಿಷ್ ಸಾಹಿತ್ಯ ಮತ್ತು ವಿಜ್ಞಾನಕ್ಕೆ ಹೆಚ್ಚು ಆದ್ಯತೆ ನೀಡಲಾಯಿತು. ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಕಲ್ಕತ್ತೆಯಲ್ಲಿ ಮೆಡಿಕಲ್ ಕಾಲೇಜನ್ನು ಸ್ಥಾಪಿಸಲಾಯಿತು. ವಿದೇಶಾಂಗ ವ್ಯವಹಾರಗಳಲ್ಲೂ ದೇಶೀಯ ರಾಜರುಗಳ ಸಂಬಂಧಗಳಲ್ಲೂ ಇನ್ನೊಬ್ಬರ ವಿಷಯದಲ್ಲಿ ಪ್ರವೇಶಿಸದಂತೆ ಬೆಂಟಿಕ್ ಎಚ್ಚರಿಕೆ ವಹಿಸಿದ್ದ. ಆದರೆ ಈ ನೀತಿಯನ್ನ ಕಟ್ಟುನಿಟ್ಟಾಗಿ ಪಾಲಿಸುವಷ್ಟು ಭಾರತದ ರಾಜಕೀಯ ಪರಿಸ್ಥಿತಿ ಅನುಕೂಲವಾಗಿರಲಿಲ್ಲ. ಬೆಂಟಿಕ್ ಶಾಂತಿಪ್ರಿಯನಾಗಿದ್ದ. ಆದರೂ ವಿದೇಶಾಂಗ ನೀತಿಗೆ ಸಂಬಂಧಿಸಿದಂತೆ ಕೆಲವು ವಿಷಯಗಳಲ್ಲಿ ತಲೆ ಹಾಕಬೇಕಾಯಿತು. ಈತ ಸಿಂಧ್ನ ಅಮೀರರೊಂದಿಗೆ ಸಿಖ್ಖರ ದೊರೆ ರಣಜಿತ್ ಸಿಂಗನೊಂದಿಗೂ ಕೆಲವು ಒಪ್ಪಂದ ಮಾಡಿಕೊಂಡ. ಇವು ಏಷ್ಯಾದಲ್ಲಿ ತಮ್ಮ ಪ್ರಭಾವ ಬೀರಿ ವಾಯುವ್ಯ ಸರಹದ್ದಿನ ಕಡೆಯಿಂದ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಸಂಭವಿಸಬಹುದಾಗಿದ್ದ ರಷ್ಯನರ ತೊಂದರೆಯನ್ನ ತಡೆ ಹಿಡಿಯುವುದಕ್ಕೋಸ್ಕರ ಮಾಡಿಕೊಂಡಂಥವು. ಬ್ರಿಟಿಷರ ರಕ್ಷಣೆಯನ್ನ ಪಡೆದಿದ್ದ ರಾಜ್ಯಗಳ ಆಂತರಿಕ ವಿಷಯಗಳಲ್ಲಿ ಬೆಂಟಿಕ್ ಪ್ರವೇಶಿಸದೆ ದೂರವಿರಲು ಪ್ರಯತ್ನಪಟ್ಟ. ಆದರೆ ಕೆಲವು ರಾಜ್ಯಗಳ ದುರಾಡಳಿತದಿಂದ ಮಧ್ಯ ಪ್ರವೇಶಿಸಲೇಬೇಕಾಯಿತು. ಮೈಸೂರಿನ ರಾಜರಾಗಿದ್ದ ಮುಮ್ಮಡಿ ಕೃಷ್ಣರಾಜ ಒಡೆಯರ ಆಡಳಿತ ಅಸಮರ್ಪಕವಾಗಿದೆ ಎಂದು ಬೆಂಟಿಕ್ ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ತಾನೇ ಮೈಸೂರಿನ ಆಡಳಿತ ವಹಿಸಿಕೊಂಡು ರಾಜ್ಯರನ್ನ ನಿವೃತ್ತಿಗೊಳಿಸಿದ.
ಬಂಗಾಳದ ಈಶಾನ್ಯಕ್ಕಿರುವ ಕಟಕ್ ರಾಜ್ಯವನ್ನ ಅಲ್ಲಿಯ ಜನಗಳ ಆಸೆಯಂತೆ ಬ್ರಿಟಿಷ್ ರಾಜ್ಯಕ್ಕೆ ಸೇರಿಸಿಕೊಂಡ. ನಿರಂಕುಶಾಧಿಕಾರಿಯಂತೆ ವರ್ತಿಸಿದ್ದ ಕೊಡಗಿನ ರಾಜನನ್ನ ಸಿಂಹಾಸನದಿಂದಿಳಿಸಿ ಆ ರಾಜ್ಯವನ್ನು ಬ್ರಿಟಿಷರ ಅಧೀನಕ್ಕೊಳಪಡುವಂತೆ ಮಾಡಿದ. ಬೆಂಟಿಕ್ನ ಕಾಲದಲ್ಲೇ ಸಾವಿರದ ಎಂಟುನೂರ ಮೂವತ್ಮೂರರ ಕಂಪನಿಯ ಹೊಸ ಕಾಯ್ದೆಗಳನ್ನ ಬ್ರಿಟಿಷ್ ಪಾರ್ಲಿಮೆಂಟ್ ಅನುಮೋದಿಸಿತ್ತು. ಇದರಿಂದಾಗಿ ಹೊಸ ಬಗೆಯ ವಿದ್ಯಾಭ್ಯಾಸ ಕ್ರಮ ಜಾರಿಗೆ ಬಂತು. ಯಾವ ಭಾರತೀಯನಾಗಲಿ ರಾಜನಾಗಲಿ ಅವನ ಜಾತಿ, ಹುಟ್ಟು, ಸ್ಥಳ, ಧರ್ಮ ಮತ್ತು ವರ್ಣಗಳೇ ಮೊದಲಾದ ಕಾರಣಗಳಿಂದ ಸರ್ಕಾರದ ಹುದ್ದೆಗಳನ್ನು ಹೊಂದಿರಲು ಅನರ್ಹನನ್ನಾಗಿ ಮಾಡಕೂಡದೆಂದು ಆಜ್ಞೆ ಮಾಡಿತು. ಈ ಕಾಯ್ದೆಯಿಂದಾಗಿ ಕಂಪನಿ ಬ್ರಿಟಿಷ್ ಪಾರ್ಲಿಮೆಂಟ್ ಸಭೆಗೆ ಅಧೀನವಾದ ಆಡಳಿತ ಸಂಸ್ಥೆಯಂತೆ ಕೆಲಸ ನಿರ್ವಹಿಸಬೇಕಾಯಿತು. ಇನ್ನು ಮುಂದೆ ಬಂಗಾಳದ ಗವರ್ನರ್ ಜನರಲ್ ಎಂಬುದಕ್ಕೆ ಬದಲಾಗಿ ಭಾರತದ ಗವರ್ನರ್ ಜನರಲ್ ಎಂಬುದಾಗಿ ಕರೆಯಬೇಕೆಂದು ಈ ಕಾಯ್ದೆ ಸ್ಪಷ್ಟಪಡಿಸಿತು. ಇಲ್ಲಿಯ ತನಕ ಮುಂಬೈ, ಮದ್ರಾಸ್ ಮತ್ತು ಕಲ್ಕತ್ತಾ ಪ್ರೆಸಿಡೆನ್ಸಿಗಳು ಮಾತ್ರ ಇದ್ದವು. ಸಾವಿರದ ಎಂಟುನೂರ ಮೂವತ್ಮೂರರ ಕಾಯ್ದೆಯಿಂದಾಗಿ ಆಗ್ರಾವನ್ನೊಳಗೊಂಡ ನಾಲ್ಕನೆಯ ಪ್ರೆಸಿಡೆನ್ಸಿ ಸ್ಥಾಪಿತವಾಯಿತು. ಈ ಪ್ರೆಸಿಡೆನ್ಸಿಯ ಮೇಲ್ವಿಚಾರಣೆಗೆ ಒಬ್ಬ ಲೆಫ್ಟಿನೆಂಟ್ ಗವರ್ನರ್ನ ನೇಮಿಸಲಾಯಿತು. ಗವರ್ನರ್ ಜನರಲ್ ಆಗಿ ಏಳು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ ನಂತರ ಬೆಂಟಿಕ್ ತನ್ನ ಪದವಿಗೆ ರಾಜೀನಾಮೆ ನೀಡಿ ಸಾವಿರದ ಎಂಟುನೂರ ಮೂವತ್ತೈದು ಮಾರ್ಚ್ನಲ್ಲಿ ಭಾರತದಿಂದ ಹೊರಟು ಹೋದ. ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಜೂನ್ ಹದಿನೇಳರಂದು ಪ್ಯಾರಿಸ್ ನಗರದಲ್ಲಿ ನಿಧನನಾದ. ಅವರನ್ನ ಲಂಡನ್ನ ಸೇಂಟ್ ಮೆರಿಲ್ಬೋನ್ ಪ್ಯಾರಿಶ್ ಚರ್ಚ್ನಲ್ಲಿರುವ ಬೆಂಟಿಕ್ ಕುಟುಂಬದ ವಾಲ್ಟ್ನಲ್ಲಿ ಒಟ್ಟಿಗೆ ಸಮಾಧಿ ಮಾಡಲಾಗಿದೆ. ಎಕ್ಸ್ಪ್ಲೋರರ್ ಮ್ಯಾಥ್ಯೂ ಫ್ಲಿಂಡರ್ಸ್ ಸಾವಿರದ ಎಂಟುನೂರ ಎರಡರಲ್ಲಿ ಕಾರ್ಪೆಂಟಾರಿಯಾ ಕೊಲ್ಲಿಯಲ್ಲಿರುವ ದಕ್ಷಿಣ ವೆಲ್ಲೆಸ್ಲಿ ದ್ವೀಪಗಳನ್ನು ಪಟ್ಟಿ ಮಾಡ್ತಾರೆ. ಅವರು ಆಸ್ಟ್ರೇಲಿಯಾದ ದ್ವೀಪ ಸಮೂಹಕ್ಕೆ ಗೌರವಾರ್ಥವಾಗಿ ಬೆಂಟಿಕ್ ದ್ವೀಪ ಎಂಬ ಹೆಸರನ್ನ ಸೂಚಿಸ್ತಾರೆ. ಇವಿಷ್ಟು ಬೆಂಟಿಕ್ನ ಕುರಿತಾದ ಕೆಲವೊಂದಷ್ಟು ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.